Hi friends, welcome back to my YouTube channel. ನಿನ್ನೆದೇ continuation vlog ಇದು. ಸಿಗಂದೂರಿಂದ ಹೊರಟ್ವಿ ನಾವು ದರ್ಶನ ಮಾಡಿಕೊಂಡು. ಮತ್ತೆ ಲಾಂಚ್ ಹತ್ರ ಬಂದ್ವಿ. ಇವಾಗ ಹೊರಟಿದೆ ಲಾಂಚ್. ಅಲ್ಲಿ ಪ್ರಸಾದ ಏನು ತೊಗೊಂಡ್ಲಿಲ್ಲ ನಾವು, ಹಂಗೆ ಬಂದ್ವಿ. 12 ಗಂಟೆಗೆ ಪ್ರಸಾದ ಇರುತ್ತೆ ಅಂದರು, ನಾವೇನು ತೊಗೊಂಡ್ಲಿಲ್ಲ, ಲೇಟ್ ಆಗುತ್ತೆ ನಮಗೆ ಮುಂದೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ಬಂದ್ವಿ. ಹಾಗೆ ಬಂದ ತಕ್ಷಣವೇ ರೆಡಿ ಇತ್ತು ಲಾಂಚು, ಹೊರಟ್ವಿ ಹಂಗೆ ಎಲ್ಲರೂ. ಈ ಸರಿ ಮುಂದ್ಗಡೆ ಕುತ್ಕೊಂಡಿದ್ವಿ, ನೋಡ್ತಿರ್ಬೋದು. ನನ್ನ ಮಗನಿಗೆ ನಿದ್ದೆ ಬಂದಿತ್ತು, ತುಂಬ ಹಠ ಮಾಡ್ತಿದ್ದ, ಅವನು ಅಳ್ತಾ ಇದ್ದ. ಇಲ್ಲಿಂದ ನಾವು ಮತ್ತೆ ಸಾಗರ ಹೋಗಿ ಸಾಗರದಿಂದ ಜೋಗಕ್ಕೆ ಹೋಗಬೇಕಾಗಿತ್ತು. ಜೋಗದಿಂದ ಮತ್ತೆ ಒಡಂಬೈಲು ಪದ್ಮಾವತಿಗೆ ಹೋಗಬೇಕಾಗಿತ್ತು. ನಾವು ಹರಕೆ ತೀರ್ಸೋಕ್ಕೆ ಹೊರಟ್ವಿ. ಹಂಗಾಗಿ ಲೇಟ್ ಆಗುತ್ತೆ ಅಂತ ಏನು ಪ್ರಸಾದ ಏನು ತೊಗೊಂಡ್ಲಿಲ್ಲ, ಬಂದ್ವಿ ಇವಾಗ. ಇಲ್ಲೇನು ಅಷ್ಟೊಂದು ಜನ ಇರಲಿಲ್ಲ, ನಾವು ಬರೋದು ಲೇಟ್ ಆಗಿತ್ತಷ್ಟೇ. 2 ಗಂಟೆಗೆ ದೇವಸ್ಥಾನ ಕ್ಲೋಸು, 3 ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದರು. ಹಾಗೆ ಕುತ್ಕೊಂಡಿದ್ವಿ ಅಲ್ಲಿ. 3 ಗಂಟೆಗೆ ಓಪನ್ ಆಯಿತು ದೇವಸ್ಥಾನ. ಹರಕೆ ಎಲ್ಲ ಕೊಡಬೇಕಿತ್ತಲ್ಲ ನಾವು ಬಳೆನ, ಅಲ್ಲಿ ದೇವಸ್ಥಾನದ ಹತ್ರ ಕೇಳ್ತಿದ್ರು ನಮ್ಮ ಮನೆಯವರು ಹೆಂಗೇನು ಅಂತ. ಬಳೆ ಎಲ್ಲ ಇಲ್ಲಿದ್ದೇನು ತೊಗೊಂಡೋಗಿದ್ದಿಲ್ಲ ನಾವು, ಅಲ್ಲೇ ಇದ್ವು, ಅಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅದೇ ಕೇಳ್ತಿದ್ರಲ್ಲಿ ಅವರು. ದೇವಸ್ಥಾನದವರು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ನೀವು ಸಂಕಲ್ಪ ಮಾಡ್ಕೊಂಡು ಬನ್ನಿ, ಇಲ್ಲಿ ತುಲಾಭಾರ ಮಾಡೋ ಹತ್ರ ಬನ್ನಿ, ನಾವು ಬರ್ತೀವಿ ಅಂತ ಹೇಳಿದರು. ನಾವು ಸಂಕಲ್ಪ ಮಾಡ್ಕೊಂಡು ಬಂದ್ವಿ. ಇಲ್ಲಿದ್ದ ನೋಡ್ಬೋದು, ಇಲ್ಲೆಲ್ಲ ರೆಡಿ ಮಾಡ್ತಿದ್ರು ಅವರು. ನಾವೆಲ್ಲರೂ ಇಲ್ಲಿ ಬಂದು ನಿಂತ್ಕೊಂಡಿದ್ವಿ, ನೋಡ್ತಿದ್ವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು. ನಾವು ಹೋದ ವರ್ಷ ಬಂದಾಗ ಅಷ್ಟೇನು ರಶ್ ಇರಲಿಲ್ಲ. ನಾವು ಭಾನುವಾರ ಬಂದಿದ್ವಿ ಹೋದ ಸರಿ, ಅಷ್ಟೊಂದೇನು ರಶ್ ಇರಲಿಲ್ಲ. ನೋಡ್ತಿದ್ವಿ ಹೇಗೇನಂತ. ಬಂದರು ಅವರು, ರೆಡಿ ಮಾಡ್ಕೊಳಕಂತ ಬಂದರು ಅವರು. ಈ ದೇವಸ್ಥಾನದ್ದು ಏನು ವಿಶೇಷಪ್ಪ ಅಂದರೆ ಬಳೆದೇ ವಿಶೇಷ. ಈ ದೇವ್ರಿಗೆ ಏನೇ ಅಂದ್ಕೊಂಡ್ರು ನಾವು ಬಳೆ ಕೊಡಬೇಕು. ನಾವು ನಮ್ಮ ಹೊಸ್ದಾಗಿ ಮದುವೆ ಆದಾಗ ಬಂದಾಗೆ ನಮ್ಮ ಮಗು ಆದರೆ ಮಗು ತೂಕದ ಬಳೆ ಕೊಡ್ತೀವಿ ಅಂತ ಹರಕೆ ಕಟ್ಕೊಂಡು ಹೋಗಿದ್ವಿ. ಹಂಗಾಗಿ ಹೋಗಿದ್ದು ನಾವು ಕೊಡೋಕ್ಕೆ. ನೋಡ್ತಿರ್ಬೋದು ಅವರೆಲ್ಲ ಅಲ್ಲಿ ಅದೆಲ್ಲ ಪೂಜೆ ಮಾಡಿಸಿ ನಮ್ಮ ಕೈಲೇ ಪೂಜೆ ಮಾಡಿಸಿದ್ರು. ಅಲ್ಲಿ ಹಿಂದ್ಗಡೆ ನೋಡ್ತಿರ್ಬೋದು ನೀವು, ನಾಗಪ್ಪ ದೇವರು ಕಾಣಿಸ್ತಾ ಇತ್ತು. ಅಲ್ಲಿ ನಾಗದೋಷ ಏನಾರು ಇದ್ದರೆ ಪರಿಹಾರ ಮಾಡ್ತಾರೆ, ಮಾಡ್ಬೋದು. ಅವರು ಮುಂಚೆನೇ ಹೇಳಿದರೆ ಒಂದಿನ ಅಲ್ಲೇ ಉಳ್ಕೊಳಕ್ಕೆ ಹೇಳ್ತಾರೆ, ಅಲ್ಲೇ ಉಳ್ಕೊಂಡು ಪರಿಹಾರ ಮಾಡ್ಕೋಬೋದು ನಾವು. ನೋಡ್ತಿರ್ಬೋದು ಅವ್ರು ಇನ್ನೂ ಪೂಜೆ ಮಾಡ್ತಿದ್ರು. ನಮ್ಮ ಮನೆಯವರು, ನಾನು, ನನ್ನ ಪಾಪು, ಕೃಷಿಕ ಒಂದೇ ಒಳಗೆ ಬಿಟ್ಕೊಳಕ್ಕೆ ಬನ್ನಿ ಅಂತೇಳಿ ಬಿಟ್ಟಿದ್ರು. ಇವಾಗ ನಾನು ಪೂಜೆ ಮಾಡ್ತೀನಿ ನೋಡಿ, ನಮಗೆ ಪೂಜೆ ಮಾಡೋಕ್ಕೆ ಹೇಳಿದ್ರು ಅವರು. ಪೂಜೆ ಮಾಡ್ತಿದ್ದೀನಿ ನಾನು ಇವಾಗ. ಈ ಹರಕೆ ತೀರ್ಸೋಕ್ಕೆ ಬಂದಿದ್ದು ನಾವೆಲ್ಲರೂ ಒಂದಿನ. ಮೊದಲು ಇಲ್ಲಿಗೆ ಬರಬೇಕಾಗಿತ್ತು, ಆದರೆ ಇಲ್ಲಿಗೆ ಬಂದರೆ ಸಿಗಂದೂರಿಗೆ ಹೋಗ್ಬೇಕಾದ್ರೆ ಹೋಗೋಕ್ಕಾಗಲ್ಲ, ಲಾಂಚೆಲ್ಲ ಸಿಗಲ್ಲ ಅಂತೇಳ್ಬಿಟ್ಟು ಮೊದಲು ಸಿಗಂದೂರಿಗೆ ಹೋಗಿ ಆಮೇಲೆ ಬಂದ್ವಿ ಇಲ್ಲೇ. ನೋಡ್ತಿರ್ಬೋದು ಈಗ ಹೂವೆಲ್ಲ ಹಾಕ್ಸಿ ಪೂಜೆ ಮಾಡಿಸಿ ನಮ್ಮ ಮಗುನ ಆ ಕಡೆ ಕೂರಿಸ್ತಾರೆ. ಇವಾಗ ಒಂದು ಬಟ್ಟೆ ಹಾಕಿ ಆಮೇಲೆ ಈ ಕಡೆ ಬಳೆ ಇಡಿಸ್ತಾರೆ ನಮ್ಮ ಮನೆಯವ್ರ ಕೈಲಿ. ಒಳಗಡೆ ದೇವ್ರನ್ನೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮತ್ತು ಮಾಡ್ಕೊಳಾಗಿಲ್ಲ ಅಂತೇಳ್ಬಿಟ್ಟು ಮಾಡಲಿಲ್ಲ ವೀಡಿಯೋ ಏನು. ನಮ್ದು ಅರ್ಜೆಂಟಾಗಿ ಮಾಡಬೇಕಾಗಿತ್ತು ಬೇಗ.
ಮತ್ತು ಆಮೇಲೆ 3 ಗಂಟೆ ಆಗೋಗಿತ್ತು ಅಲ್ಲೇ. ಆಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಉದ್ಭವ ಆಗಿರೋದಂತೆ ದೇವರು ಈ ದೇವಸ್ಥಾನದ ಮುಂದ್ಗಡೆ. ಅಲ್ಲಿ ವಿಡಿಯೋ ಮಾಡ್ಕೋಬೋದು, ಅಲ್ಲಿ ಮಾಡಿದ್ದೀನಿ, ಅಲ್ಲಿ ನೋಡ್ಬೋದು ನೀವು. ಇವಾಗ ಮಗುನ ಕರ್ಕೊಂಡು ಪ್ರದಕ್ಷಿಣೆ ಹಾಕೋಕೆ ಹೇಳಿದರು. ನಮ್ಮ ಕೈಲಿ ಅಕ್ಕಿ ಅಕ್ಷತೆ ಕಾಳು ಕೊಟ್ಟಿದ್ದರು, ಅದನ್ನ ಹಾಕಿ ಬೇಡ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಹರಕೆ ತೀರಿಸೋ ವಿಷಯದಾಗ ಏನಾದರೂ ತಪ್ಪಾಗಿದ್ದರೆ ನೀವೇ ನೋಡ್ಕೊಳ್ಳಿ ಅಂತ ಅವರೆಲ್ಲ ಹೇಳ್ತಿದ್ರು, ನಮ್ಗೆ ಹೇಳ್ಕೊಡ್ತಾಯಿದ್ರು. ಅವ್ರು ಹೇಳ್ಕೊಟ್ಟಾಗ ನಾವು ಮಾಡ್ತಿದ್ವಿ, ಚೆನ್ನಾಗಿ ಮಾಡಿದರು ಎಲ್ಲ. ನೋಡ್ತಿರ್ಬೋದು ಇವಾಗ ಕೂತಿದ್ದೆ ನನ್ನ ಮಗ, ಅವನಿಗೆ ಹಿಡ್ಕೊಳಕ್ಕಾಗಲ್ಲ, ಆದರೂ ಕೂತಿದ್ದ ಅಲ್ಲಿ ಮುಂದ್ಗಡೆ ಎಲ್ಲರೂ ಮಾತಾಡಿಸ್ತಿದ್ರು ಅಂತೇಳಿ ನೋಡ್ಕೊತ ಕುಂತಿದ್ದ. ನಾನು ಹಿಡ್ಕೊಂಡಿದ್ದೆ, ಹಿಡ್ಕೊಳಮ್ಮ ಅಂತಂದ್ರು ಅವ್ರು ನನಗೆ, ಹಿಡ್ಕೊಂಡಿದ್ದೆ ನಾನು. ಆಮೇಲೆ ಬಂದು ನೋಡಿ ಇವಾಗ ನಮ್ಮ ಮನೆಯವ್ರ ಬಳೆ ಅದು ಇರುತ್ತಲ್ಲ, ಅದು ಅವರೇ ಕೊಟ್ಟಿದ್ದರು ತಂದು ಅಲ್ಲಿ ದೇವಸ್ಥಾನದಿಂದ ರಸೀದಿ ಕೊಟ್ಟಿದ್ರು. ಆ ರಸೀದಿ ಕೊಟ್ಟರೆ ಅವ್ರು ಬಳೆ ಕೊಡ್ತಾರೆ. ಅವ್ರು ನೋಡ್ತಿರ್ಬೋದು ನಮ್ಮ ಮನೆಯವ್ರು ಒಂದೊಂದೇ ಇಡ್ತಾಯಿದ್ರು. ಇವಾಗ ಅದು ಇವಾಗ ಮೇಲೆ ಬರುತ್ತೆ ಆ ಕಡೆಲ್ದು, ಅದಕ್ಕೆ ಬೀಳ್ತಾನೆ ಅಂತೇಳಿ ಹಿಡ್ಕೊಂಡಿದ್ದೆ ನಾನು. ನೋಡ್ತಿರ್ಬೋದು ನಮ್ಮ ಅಕ್ಕ ವೀಡಿಯೋ ಮಾಡ್ತಿದ್ರು. ನೋಡಿ ಇವಾಗ ಅವನು ಸುಮ್ಮನೆ ಕೂರ್ತಿರ್ಲಿಲ್ಲ, ಅದು ಹಿಡ್ಕೊಳೋದು ಇದು ಹಿಡ್ಕೊಳೋದು ಮಾಡ್ತಿದ್ದ. ಆದರೆ ಹಂಗೆ ಹಿಡ್ಕೊಂಡಿದ್ದೆ ನಾನು. ಇವಾಗ 7 8 ಇಟ್ಟರು ಅವರಲ್ಲಿ ಅದು ಆ ಥರ ಬಾಕ್ಸ್ನ ಬಂತು. ಇವಾಗ ಮೇಲೆ ಬಂತು, ಮುಂದ್ಗಡೆ ಕೂರಿಸಿ ಮಧ್ಯಕ್ಕೆ ಕೂರಿಸಿ ಅಂತ ಹೇಳ್ತಿದ್ರು. ಆಮೇಲೆ ಈ ಥರ ಬಳೆ ಮತ್ತು ನನ್ನ ಮಗನ್ನ ನಮ್ಮ ಮನೆಯವ್ರು ಹಿಡ್ಕೊಂಡ್ರು. ಇವಾಗ ಬಳೆದು ಅವ್ರು ಹಿಡ್ಕೊಂಡಿದ್ರು. ಈ ಥರ ಪ್ರದಕ್ಷಿಣೆ ಸುತ್ತಿಸ್ತಾ ಇದ್ದರು. ಅದನ್ನು ನೋಡ್ತಿರ್ಬೋದು, ಅವ್ನು ಅದನ್ನೇ ನೋಡ್ತಿದ್ದ ನನ್ನ ಮಗ, ಶ್ರೀಕಾಂತ್ ನೋಡ್ತಿದ್ದ. ಅವ್ನಿಗೆ ಖುಷಿ ಆಗ್ಬಿಟ್ಟಿದ್ದು, ಜೋಕಾಲೆಲ್ಲ ಆಡಿಸ್ತಿದ್ದಾರೆ ಅಂತೇಳ್ಬಿಟ್ಟು ನೋಡ್ತಾಯಿದ್ದಾನೆ ಅವನು. ಹಾಗೆ ನೋಡ್ತಿದ್ವಿ ನಾವು. ಮತ್ತು ಆಮೇಲೆ ಎಲ್ಲ ಮುಗಿದ್ಮೇಲೆ ಅರಿಶಿನ ಕುಂಕುಮ ಹಚ್ಚಿದ್ರು ನಮ್ಮ ಮನೆಯವ್ರು. ಅವ್ರು ಹೇಳಿದ್ದಂಗೆ ಮಾಡ್ತಿದ್ವಿ ನಾವು, ಹಚ್ಚಿದ್ರು ನಮ್ಮ ಮನೆಯವರು. ಆಮೇಲೆ ಹೇಳ್ತಿದ್ರು ಅವ್ರು ನಮಗೆ, ಇನ್ನೊಂದು ಮಗು ಬೇಡ್ಕೊಳ್ಳಿ, ಮುಂದೆ ಹೆಣ್ಮಗು ಬೇಕಾ ಗಂಡು ಮಗು ಬೇಕಾ ಅಂತ ಕೇಳ್ತಿದ್ರು ನಮ್ಮ ಮನೆ. ಆ ದೇವಿ ಇಚ್ಛೆ ಯಾವ್ದಾರು ಆಗಲಿ, ಹೆಣ್ಣು ಗಂಡು ಏನು ಅಂತ ಇಲ್ಲ ನಮಗೆ, ಯಾವುದಾದ್ರೂ ಆದರೂ ಪರವಾಗಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಇನ್ನೊಂದು ದೇವಸ್ಥಾನ ಅಂತ ಅಂದ್ವಲ್ಲ, ಅಲ್ಲಿಗೆ ಬಂದ್ವಿ. ನೋಡ್ತಿರ್ಬೋದು ನೀವು, ಅಲ್ಲಿ ಭೂತಯ್ಯ ಅಂತ ಹರಕೆ ದೇವರಿದೆ, ಅಲ್ಲಿ ಹರಕೆ ಕಟ್ಕೋಬೋದು ನಾವು. ಒಂದು ಚೀಟಿಲಿ ಬರೆದು ನಮ್ದು ಏನಾದರೂ ಹರಕೆ ಇದ್ದರೆ ಅದನ್ನು ಒಂದು ಚೀಟಿಲಿ ಬರೆದು ಅಲ್ಲಿ ಹಾಕ್ಬೇಕು. ಇವತ್ತು ತೋರಿಸಿದ್ವಲ್ಲ ಅಲ್ಲಿ, ಇದೇ ದೇವರು ಅದು. ಆ ದೇವಸ್ಥಾನದ ಮುಂದ್ಗಡೆ ಇರೋದು ಸ್ವಲ್ಪ ನಡ್ಕೊಂಡು ಬರ್ಬೇಕು. ಇದನ್ನು ಬಂದ್ವಿ, ಇಲ್ಲೇನು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ. ಆಮೇಲೆ ಬಂದು ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಬಳೆ ಪದ್ಮಾವತಿ ದೇವಿ ಇಲ್ಲಿ ಉದ್ಭವ ಆಗಿರೋದಂತೆ. 4 ಸೈಡು ಬಾಗಿಲಿತ್ತದು, 4 ಸೈಡು ಇದ್ದಾರೆ ಅಂತ 4 ಸೈಡ್ ಓಪನ್ ಮಾಡಿದ್ರು ದೇವಿನ. ಇಲ್ಲಿನೂ ಬಳೆ ತೊಗೊಂಡು ಬಂದಿದ್ವಿ ನಾವು, ಅಲ್ಲಿ ಇಲ್ಲೇ ತೊಗೊಂಡಿದ್ವಿ ದೇವಸ್ಥಾನ ಹತ್ರ ಬಂದು ಒಂದು ಕುಚ್ಚು ಅಂತಾರಲ್ಲ ಆ ಥರ ಬಳೆ ತೊಗೊಂಡಿದ್ದರು ನಮ್ಮತ್ತೆ. ಅವರೇನೋ ಆರೋಗ್ಯ ವಿಷಯದಲ್ಲಿ ಅಂದ್ಕೊಂಡಿದ್ರಂತೆ, ಹಾಗಾಗಿ ಅವರು ಬಳೆ ಕೊಟ್ಟರು. ಇಲ್ಲಿ ಬಂದು ಉದ್ಭವ ದೇವಿ ಹತ್ರ ಬಂದು ಎಲ್ಲ ದರ್ಶನ ಮಾಡಿಕೊಂಡು ಆಮೇಲೆ ಎಲ್ಲರೂ ಪ್ರಸಾದ ತೊಗೊಂಡ್ವಿ.
ಅನ್ನ ಸಾಂಬಾರು ಮಾಡಿದರು, ಅನ್ನ ಸಾಂಬಾರು ಉಪ್ಪಿನಕಾಯಿ ಮಾಡಿದರು. ನೋಡ್ತಿರ್ಬೋದು, ಎಲ್ಲರೂ ಪ್ರಸಾದ ತಿಂತಿದ್ವಿ. ನನ್ನ ಮಗ ಅಲ್ಲೇ ಆಟ ಆಡ್ತಿದ್ದ. ಚೆನ್ನಾಗಿ ಎಲ್ಲ ಮುಗಿಸ್ಕೊಂಡು, ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ಪ್ರಸಾದ ತಗೊಂಡು ಆಮೇಲೆ ಹೊರಗಡೆ ಬಂದು ದೇವಸ್ಥಾನ ಹತ್ರ ಕೂತ್ಕೊಂಡು ಆಟ ಆಡ್ತಿದ್ಲು ನಮ್ಮ ಕೃಷಿಕ. ಅಲ್ಲಿ ಆನೆ ಎಲ್ಲ ಇದ್ವಲ್ಲ, ಆಟ ಆಡ್ತಿದ್ಲು ಅವಳು. ಆಮೇಲೆ ಮುಗಿಸ್ಕೊಂಡು ಹೊರಟ್ವಿ. ನಮ್ಮ ಹರಕೆ ಎಲ್ಲ ಮುಟ್ಟಿತ್ತು, ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ಹೊರಟ್ವಿ. ಇವಾಗ ನಾವು ಲಾಸ್ಟಿಗೆ ಇದು ವೀಡಿಯೋ ಮಾಡಿರೋದು, ಮೊದಲೇ ಮಾಡ್ಕೊಳಕ್ಕಾಗಿಲ್ಲ, ಹಂಗಾಗಿ ಲಾಸ್ಟಿಗೆ ಮಾಡ್ಕೊಂಡ್ವಿ. ಎಲ್ಲ ಚೆನ್ನಾಗಾಯಿತು, ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಮೊದಲು ಬರುತ್ತೆ. ಒಂದು ಲೈಕ್ ಕೊಡಿ. ಬಾಯ್.